Ladies and gentlemen, the show starts in 3, 2, 1.
विश्राम। सावधान। बाएं मुड़। प्लस बाएं मुड़ेगा, बाएं मुड़। पीछे मुड़। विश्राम। सावधान। नाड़गीत शुरू कर।
क्लास विश्राम। क्लास सावधान। एक साथ राष्ट्रगीत शुरू कर।
सामने सैल्यूट। हिंद। विश्राम।
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ.
ವಿಜಯವಾಣಿ ಓದುತ್ತಿರುವವರು ಪಲ್ಲವಿ, 7ನೇ ತರಗತಿ. ವಿಜಯವಾಣಿ 15 ನವೆಂಬರ್ 2024 ಶುಕ್ರವಾರ. ಈ ದಿನದ ಸುದ್ದಿ. ಎರಡು ನಮೂನೆಗಳಲ್ಲಿ ಬದಲಾವಣೆ, ತಪ್ಪಲಿದೆ ಕಚೇರಿ ಅಲೆವ ಬವಣೆ. ಪಾರದರ್ಶಕ ತ್ವರಿತ ಕ್ರಮಕ್ಕೆ ತಂತ್ರಜ್ಞಾನದ ಬಲ ನೀಡಿದ ಸರ್ಕಾರ. ದರಖಾಸ್ತು ಕೊಡಿ ಚಿಂತೆ ಬಿಡಿ. ಮೀಸಲು ಲಾಭಕ್ಕಾಗಿ ಮತಾಂತರ ಅಕ್ಷಮ್ಯ. ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು. ಮುಂಜಾನೆ ಮಾತು. ಏರಲು ಸಹಾಯ ಮಾಡಿದವರನ್ನು ಗೌರವದಿಂದ ಕಂಡು ಆಗಾಗ ಮಾತನಾಡಿಸಬೇಕು. ಅಕಸ್ಮಾತ್ ಇಳಿಯುವ ಸಂದರ್ಭ ಬಂದರೂ ಅವರ ಸಹಾಯ ಖಚಿತವಾಗಿ ಸಿಗುತ್ತದೆ.
ವಚನಗಳು ಸರ್ವಜ್ಞನ ತ್ರಿಪದಿಗಳು. ಸರ್ವಜ್ಞನೆಂಬುವವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ.
Good morning.
Hello Tanu, very good morning.
ಇವ್ರು ಯಾರು?
ಇವರು ಸಾರಾ ಅಬೂಬಕ್ಕರ್ ಅವರು.
ಇವ್ರು ನೋಡಿರ್ಲಿಲ್ಲ, ಇದೇ ಮೊದಲನೇ ಸರಿ ನೋಡ್ತಿರೋದು.
ಇವರು ಕನ್ನಡದ ಕವಯತ್ರಿ.
ನಾನು ಸ್ವಲ್ಪ ಬರ್ಕೊಂಬಂದಿದ್ದೀನಿ, ಎಲ್ಲರೂ ಕೇಳಿಸ್ಕೊಂತೀರಾ?
ಹೇಳು.
ಎಲ್ಲರಿಗೂ ಶುಭೋದಯ. ಇಂದಿನ ಕವಿ ಪರಿಚಯ. ಸಾರಾ ಅಬುಬಕ್ಕರ್ ಜನನ ಜೂನ್ 30, 1936ರಲ್ಲಿ ಕಾಸರಗೋಡಿನಲ್ಲಿ ಜನಿಸಿದರು.
ಕಾಣಿಸ್ತಾ ಇದೆಯಾ? ಓಕೆ. ಇವತ್ತು ಜನ್ ಭಾರತೀಯ ಗೌರವ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡಬೇಕು. ಇದೇಕಪ್ಪ ಅಂತಂದ್ರೆ ಬಿರ್ಸಾ ಮುಂಡಾ ಅಂತಕ್ಕಂಥವ್ರು ಇವತ್ತು ಹುಟ್ಟಿದ ದಿನ. ಇವ್ರು ಯಾರಪ್ಪ ಅಂದ್ರೆ ಬುಡಕಟ್ಟು ಆದಿವಾಸಿ ಜನಾಂಗಗಳಿಗೋಸ್ಕರ ಹೋರಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ.
ಇದಲ್ಲ ಇವರಿಬ್ಬರದ್ದು ವಿಶ್ ಮಾಡೋಣ ಅವರಿಗೆ. Ready, 1 2 3 start.
ನಿನ್ನೆ ಯಾರ್ಯಾರು ತಪ್ಪಿಸ್ಕೊಂಡಿದ್ರಿ ಬರ್ರಿ ಇಲ್ಲಿ. ಯಾಕಪ್ಪ, ಏನಾಗಿತ್ತಪ್ಪ? ಏನಾಗಿತ್ತಪ್ಪ? ಚೆನ್ನಾಗಿರ್ಲಿಲ್ಲ. ಕೇಳ್ಕೊಂಡು ಹೋಗ್ಬೇಕು, ಗೊತ್ತಾಯ್ತಾ? ಸರಿ, ನೀನಮ್ಮ? ನಿನಗೂ ಚೆನ್ನಾಗಿರ್ಲಿಲ್ವಾ? ಏನ್ ಜ್ವರ ಬಂದಿತ್ತಾ? ಹ್ಞೂ, ನೀನು ಅಷ್ಟೇ ಕೇಳ್ಕೊಂಡು ಹೋಗ್ಬೇಕು. ಸರಿ. ಎಲ್ಲಾರ ಲೈನಲ್ಲಿ ಹೋಗಿ ಕೂತ್ಕೊಂಡು ಹಾಲು ಕುಡಿಬೇಕು, ಗೊತ್ತಾಯ್ತಾ?
Yes, miss.
Class Savdhan. Line is miss, go one by one. ನೋಡಿ ಜಾನು.